ಹೆಣ್ಣು ಮಕ್ಕಳು ತಮ್ಮ ಮಾಸಿಕ ಸಮಯದಲ್ಲಿ ಪೂಜಾ ರೂಮಿಗೆ ಹೋಗುವುದು ತಪ್ಪಾ? ಈ ಪ್ರಶ್ನೆಗೆ ನೇರವಾದ ತಪ್ಪು ಅಥವಾ ಸರಿ ಎಂಬ ಉತ್ತರಕ್ಕಿಂತಲೂ ಆಳವಾದ ಅರ್ಥವಿದೆ. ಹಿಂದೂ ಧರ್ಮದ ಕೆಲವು ಸಂಪ್ರದಾಯಗಳಲ್ಲಿ ಮಾಸಿಕ ಸಮಯವನ್ನು ಅಶುಚಿ ಅಥವಾ ಅಪವಿತ್ರ ಎಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಮಹಿಳೆಯರು ದೇವಾಲಯ, ಪೂಜಾ ಕೋಣೆ ಮತ್ತು ಯಾವುದೇ ಧಾರ್ಮಿಕ ಕಾರ್ಯಗಳಿಂದ ದೂರವಿರಬೇಕೆಂದು ಹೇಳಲಾಗುತ್ತದೆ. ಇದರ ಹಿಂದಿನ ಮುಖ್ಯ ಕಾರಣ ಶುಚಿತ್ವ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಸಂರಕ್ಷಣೆ. ಈ ಸಮಯದಲ್ಲಿ ಮಹಿಳೆಯರು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸೂಕ್ಷ್ಮ ಸ್ಥಿತಿಯಲ್ಲಿರುತ್ತಾರೆ ಅಲ್ವೇ? <laughs> ಆದರೆ ಇದು ಅಶುಚಿತ್ವಕ್ಕಿಂತ ಹೆಚ್ಚಾಗಿ ಆ ಸಮಯದಲ್ಲಿ ಮಹಿಳೆಯರಿಗೆ ವಿಶ್ರಾಂತಿ ಬೇಕು, ಹೆಚ್ಚು ಶಾರೀರಿಕ ಒತ್ತಡ ತೆಗೆದುಕೊಳ್ಳಬಾರದು ಎಂಬ ದೃಷ್ಟಿಯಿಂದ ರೂಢಿಗೆ ಬಂದಿರಬಹುದು. ಇದು ಪ್ರಾಚೀನ ಕಾಲದಲ್ಲಿ ಮಹಿಳೆಯರಿಗೆ ಸಮಾಜದಿಂದ ಒಂದು ರೀತಿಯ ವಿಶ್ರಾಂತಿ ಮತ್ತು ಆತ್ಮಾವಲೋಕನದ ಸಮಯವನ್ನು ಒದಗಿಸುತ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಅನೇಕ ಆಧುನಿಕ ಹಿಂದೂ ಕುಟುಂಬಗಳು ಮತ್ತು ವ್ಯಕ್ತಿಗಳು ಈ ನಿಯಮವನ್ನು ಕಟ್ಟುನಿಟ್ಟಾಗಿ ಪಾಲಿಸುವುದಿಲ್ಲ. ಇದನ್ನು ವೈಯಕ್ತಿಕ ನಂಬಿಕೆ ಮತ್ತು ಅನುಕೂಲಕ್ಕೆ ತಕ್ಕಂತೆ ಬದಲಾಯಿಸಿಕೊಳ್ಳುತ್ತಿದ್ದಾರೆ. ಇದು ಹಿಂದೂ ಸಂಪ್ರದಾಯದಲ್ಲಿ ಮಾತ್ರವೇ? <laughs> ಇಲ್ಲ ರೀ, ಇದು ಕೇವಲ ಹಿಂದೂ ಸಂಪ್ರದಾಯಕ್ಕೆ ಸೀಮಿತವಲ್ಲ. ವಿಶ್ವದ ಅನೇಕ ಧರ್ಮಗಳು ಮತ್ತು ಸಂಸ್ಕೃತಿಗಳಲ್ಲಿ ಮಹಿಳೆಯರ ಮಾಸಿಕ ಸಮಯವನ್ನು ವಿಭಿನ್ನ ದೃಷ್ಟಿಕೋನಗಳಿಂದ. ಯಹೂದಿ ಧರ್ಮದಲ್ಲಿ ಮಾಸಿಕ ಸಮಯದಲ್ಲಿ ಮಹಿಳೆಯರನ್ನು ನಿದ್ದ ಎಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಪತಿ ಪತ್ನಿಯರ ನಡುವೆ ದೈಹಿಕ ಸಂಬಂಧಕ್ಕೆ ನಿರ್ಬಂಧವಿದೆ ಮತ್ತು ಮಹಿಳೆಯರು ಪವಿತ್ರ ಸ್ಥಳಗಳಿಂದ ದೂರವಿರುತ್ತಾರೆ. ಇಸ್ಲಾಂನಲ್ಲಿ ಮಾಸಿಕ ಸಮಯದಲ್ಲಿ ಮಹಿಳೆಯರು ಪ್ರಾರ್ಥನೆ ಅಂದರೆ ನಮಾಜ್ ಮಾಡುವುದು, ಉಪವಾಸ ಮಾಡುವುದು ಮತ್ತು ಕುರಾನ್ ಸ್ಪರ್ಶಿಸುವುದು ನಿಷಿದ್ಧ. ಆದರೆ ಅವರು ಆಧ್ಯಾತ್ಮಿಕ ಚಿಂತನೆಯಲ್ಲಿ ಭಾಗವಹಿಸಬಹುದು. ಕೆಲವು ಪ್ರಾಚೀನ ಬುಡಕಟ್ಟು ಸಂಸ್ಕೃತಿಗಳಲ್ಲಿಯೂ ಸಹ ಮಾಸಿಕ ಸಮಯದಲ್ಲಿ ಮಹಿಳೆಯರನ್ನು ಸಮುದಾಯದಿಂದ ತಾತ್ಕಾಲಿಕವಾಗಿ ಪ್ರತ್ಯೇಕಿಸಿ ಅವರಿಗೆ ವಿಶ್ರಾಂತಿ ನೀಡುವ ಪದ್ಧತಿ ಇತ್ತು. ಇಲ್ಲ, ಎಲ್ಲಾ ಧರ್ಮಗಳಲ್ಲಿಯೂ ಇದೇ ರೀತಿ ಪಾಲಿಸುವುದಿಲ್ಲ. ಕ್ರಿಶ್ಚಿಯನ್ ಧರ್ಮದಂತಹ ಕೆಲವು ಧರ್ಮಗಳಲ್ಲಿ ಮಾಸಿಕ ಸಮಯಕ್ಕೆ ಸಂಬಂಧಿಸಿದಂತೆ ಯಾವುದೇ ನಿರ್ದಿಷ್ಟ ಧಾರ್ಮಿಕ ನಿಷೇಧಗಳಿಲ್ಲ. ಇದು ಹೆಚ್ಚಾಗಿ ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಸ್ಥಳೀಯ ನಂಬಿಕೆಗಳ ಭಾಗವಾಗಿದೆ. ಈ ಸಮಯದಲ್ಲಿ ಹೆಣ್ಮಕ್ಕಳು ಯಾಕೆ ಹೊರಗಡೆ ಹೋಗಬಾರದು? ಇದು ಬಹಳ ಆಳವಾದ ಪ್ರಶ್ನೆ ರೀ. ಇಲ್ಲಿ ನಂಬಿಕೆ ಮತ್ತು ವಿಜ್ಞಾನ ಎರಡರ ಆಯಾಮಗಳನ್ನು ನೋಡಬೇಕಾಗುತ್ತದೆ. ಹಿಂದಿನ ಕಾಲದಲ್ಲಿ ಮಾಸಿಕ ಸಮಯದಲ್ಲಿ ಮಹಿಳೆಯರನ್ನು ಅಶುಭ ಅಥವಾ ದುಷ್ಟಶಕ್ತಿಗಳಿಗೆ ಹೆಚ್ಚು ಒಳಗಾಗಬಲ್ಲವರು ಎಂದೇ ನಂಬಲಾಗುತ್ತಿತ್ತು. ಹಾಗಾಗಿ ಹೊರಗೆ ಹೋಗುವುದರಿಂದ ಅವರು ನಕಾರಾತ್ಮಕ ಶಕ್ತಿಗಳಿಗೆ ಸುಲಭವಾಗಿ ಬಲಿಯಾಗಬಹುದು ಎಂಬ ಭಯವಿತ್ತು. ದೈಹಿಕ ಮತ್ತು ಮಾನಸಿಕ ವಿಶ್ರಾಂತಿ. ಇದು ಅಶುಚಿತ್ವಕ್ಕಿಂತ ಹೆಚ್ಚಾಗಿ ಆ ಸಮಯದಲ್ಲಿ ಮಹಿಳೆಯರಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ವಿಶ್ರಾಂತಿ ಬೇಕಿತ್ತು. ಹಿಂದಿನ ಕಾಲದಲ್ಲಿ ಸ್ನಾನ, ಸ್ವಚ್ಛತೆ, ಸ್ಯಾನಿಟರಿ ಉತ್ಪನ್ನಗಳು ಈಗಿನಂತೆ ಇರಲಿಲ್ಲ. ಹಾಗಾಗಿ ಮನೆಗೆ ಸೀಮಿತವಾಗಿರುವುದು ಶುಚಿತ್ವವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತಿತ್ತು ಮತ್ತು ದೈಹಿಕ ಆಯಾಸವನ್ನು ಕಡಿಮೆ ಮಾಡುತ್ತಿತ್ತು. ಅಯ್ಯೋ, ಇದು ನಿಜಕ್ಕೂ ಕರುಣಾಜನಕ ಪರಿಸ್ಥಿತಿಯಾಗಿತ್ತು ರೀ. ಯಾಕೆ ಅವರ ನೆರಳು ಯಾರ ಮೇಲೂ ಬೀಳಬಾರದು? ಮಾಸಿಕ ಸಮಯದಲ್ಲಿ ಮಹಿಳೆಯರು ಅಶುಚಿಯಾಗಿರುತ್ತಾರೆ ಮತ್ತು ಅವರ ನೆರಳು ಬಿದ್ದಲ್ಲಿ ಆ ಸ್ಥಳ ಅಥವಾ ವ್ಯಕ್ತಿಗೂ ಅಶುಚಿತ್ವ ಅಂಟಿಕೊಳ್ಳುತ್ತದೆ ಎಂಬ ಕಲ್ಪನೆ ಇದೆ. ಇದರ ಹಿಂದೆ ಯಾವುದೇ ವೈಜ್ಞಾನಿಕ ಅಥವಾ ತಾರ್ಕಿಕ ಆಧಾರವಿಲ್ಲ. ಇದು ಕೇವಲ ಮೂಢನಂಬಿಕೆನಾ ಅಥವಾ ವಿಜ್ಞಾನ?
ವಿಜ್ಞಾನ. ಮಾಸಿಕ ಸಮಯದಲ್ಲಿ ವಿಶ್ರಾಂತಿ ಬೇಕು ಎಂಬುದು ವಿಜ್ಞಾನದ ಅಂಶ. ಆ ಸಮಯದಲ್ಲಿ ಮಹಿಳೆಯರ ದೇಹದಲ್ಲಿ ಹಾರ್ಮೋನುಗಳ ಬದಲಾವಣೆಗಳು, ರಕ್ತಸ್ರಾವ, ಹೊಟ್ಟೆನೋವು, ಆಯಾಸ, ಮನಸ್ಥಿತಿ ಬದಲಾವಣೆಗಳು ಸಹಜ. ಹಾಗಾಗಿ ದೈಹಿಕ ಮತ್ತು ಮಾನಸಿಕ ವಿಶ್ರಾಂತಿ ಅತ್ಯಗತ್ಯ. ಇದು ಮಹಿಳೆಯರ ಆರೋಗ್ಯದ ದೃಷ್ಟಿಯಿಂದ ವಿಜ್ಞಾನವು ಒಪ್ಪುವಂತಹ ವಿಷಯ. ಆ ಸಮಯದಲ್ಲಿ ಅವರು ಏನು ಮಾಡಬೇಕು? ಈ ಸಮಯದಲ್ಲಿ ಮಹಿಳೆಯರು ತಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಆದ್ಯತೆ ನೀಡಬೇಕು. ಇದು ಅವರ ಶರೀರಕ್ಕೆ ಮತ್ತು ಮನಸ್ಸಿಗೆ ವಿಶ್ರಾಂತಿ ನೀಡುವ ಸಮಯ. ವಿಶ್ರಾಂತಿ, ಸಾಕಷ್ಟು ವಿಶ್ರಾಂತಿ ತೆಗೆದುಕೊಳ್ಳಬೇಕು. ದೈಹಿಕ ಆಯಾಸವನ್ನು ಕಡಿಮೆ ಮಾಡಬೇಕು. ಶುಚಿತ್ವ, ನಿಯಮಿತವಾಗಿ ಸ್ನಾನ ಮಾಡುವುದು ಮತ್ತು ಶುಚಿತ್ವವನ್ನು ಕಾಪಾಡಿಕೊಳ್ಳುವುದು ಅತಿ ಮುಖ್ಯ. ಪೌಷ್ಟಿಕ ಆಹಾರ, ಆರೋಗ್ಯಕರ ಮತ್ತು ಪೌಷ್ಟಿಕ ಆಹಾರವನ್ನು ಸೇವಿಸಬೇಕು. ಕಬ್ಬಿಣಾಂಶ ಹೆಚ್ಚಿರುವ ಆಹಾರಗಳು, ಹಸಿರು ಸೊಪ್ಪು, ಬೀನ್ಸ್ಗಳು ಈ ಸಮಯದಲ್ಲಿ ಬಹಳ ಮುಖ್ಯ. ಮಾನಸಿಕ ಶಾಂತಿ, ಇಷ್ಟವಾದ ಪುಸ್ತಕಗಳನ್ನು ಓದುವುದು, ಸಂಗೀತ ಕೇಳುವುದು ಅಥವಾ ಸಮಾಧಾನ ನೀಡುವ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು ಒಳ್ಳೆಯದು. ಧ್ಯಾನ ಮತ್ತು ಪ್ರಾರ್ಥನೆ, ಯಾವುದೇ ಕಟ್ಟುನಿಟ್ಟಿನ ನಿಯಮಗಳು ಇಲ್ಲದಿದ್ದರೆ ಮಾನಸಿಕ ಧ್ಯಾನ, ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡುವುದು, ದೈವಿಕ ಶಕ್ತಿಯ ಬಗ್ಗೆ ಚಿಂತಿಸುವುದು ಇವೆಲ್ಲವೂ ಮನಸ್ಸಿಗೆ ಶಾಂತಿ ನೀಡುತ್ತವೆ. ಅಯ್ಯೋ, ಸಣ್ಣ ಕೆಮ್ಮು. ಇದಕ್ಕೆ ಯಾವುದೇ ಅಡೆತಡೆ ಇರಬಾರದು. ಮಂತ್ರ ಚಾಂಟಿಂಗ್ ಮಾಡಬೇಕಾ ಮಾಡಬಾರದು? ಕೆಲವು ಸಂಪ್ರದಾಯಗಳಲ್ಲಿ ಈ ಸಮಯದಲ್ಲಿ ಮಂತ್ರಗಳನ್ನು ಬಾಯಿಯಲ್ಲಿ ಸ್ಪಷ್ಟವಾಗಿ ಉಚ್ಚರಿಸುವುದು ಅಥವಾ ವೇದ ಮಂತ್ರಗಳನ್ನು ಪಠಿಸುವುದು ನಿಷಿದ್ಧ ಎಂದು ಹೇಳಲಾಗುತ್ತದೆ. ಎಷ್ಟು ದಿನಗಳ ನಂತರ ಸಾಮಾನ್ಯರಾಗುತ್ತಾರೆ? ಸಾಮಾನ್ಯವಾಗಿ ಮಾಸಿಕ ಚಕ್ರವು ಮೂರರಿಂದ ಏಳು ದಿನಗಳವರೆಗೆ ಇರುತ್ತದೆ. ಈ ಅವಧಿ ಮುಗಿದ ನಂತರ ಮಹಿಳೆಯರು ತಮ್ಮ ದೈನಂದಿನ ಚಟುವಟಿಕೆಗಳು, ಪೂಜೆ, ಚಾಂಟಿಂಗ್, ಹೊರಗೆ ಹೋಗುವುದು ಎಲ್ಲವನ್ನೂ ಮತ್ತೆ ಪ್ರಾರಂಭಿಸಬಹುದು. ಮೂರು ಅಥವಾ ಐದು ದಿನಗಳ ನಂತರ ಶುದ್ಧ ಸ್ನಾನ ಮಾಡಿ ನಂತರ ದೇವತಾ ಕಾರ್ಯಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ನೋಡಿರಿ, ಈ ಎಲ್ಲ ನಿಯಮಗಳು ಮತ್ತು ನಂಬಿಕೆಗಳು ಕಾಲಕ್ರಮೇಣ ಬದಲಾಗಿವೆ. ಪ್ರಮುಖವಾದದ್ದು ದೇಹ ಮತ್ತು ಮನಸ್ಸಿನ ಆರೋಗ್ಯ. ಮಹಿಳೆಯರು ಈ ಸಮಯದಲ್ಲಿ ತಮ್ಮನ್ನು ತಾವು ಗೌರವಿಸಿಕೊಳ್ಳಬೇಕು, ತಮ್ಮ ದೇಹಕ್ಕೆ ಬೇಕಾದ ವಿಶ್ರಾಂತಿಯನ್ನು ನೀಡಬೇಕು ಮತ್ತು ಯಾವುದೇ ರೀತಿಯ ಆತಂಕ ಅಥವಾ ಕೀಳರಿಮೆಯನ್ನು ಅನುಭವಿಸಬಾರದು. ನಿಮ್ಮ ಅಮೂಲ್ಯ ಸಮಯಕ್ಕಾಗಿ ಧನ್ಯವಾದಗಳು. ನಿಮ್ಮ ಬಾಳು ಸದಾ ಸಕಾರಾತ್ಮಕ ಶಕ್ತಿಯಿಂದ ತುಂಬಿರಲಿ.